ಎಲ್ರಿಗೂ ನಮಸ್ಕಾರ, ಚೆನ್ನಾಗಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಗೃಹ ಜ್ಯೋತಿ ಯೋಜನೆ. ಸೊ ಗೃಹ ಜ್ಯೋತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಉಚಿತ ಕರೆಂಟ್ ಪಡೆಯುತ್ತಿರುವಂತಹ ಯೋಜನೆ ಅಂತ ಹೇಳಿದ್ರೆ ಪಟ್ ಅಂತ ಎಲ್ರಿಗೂ ಗೊತ್ತಾಗುತ್ತೆ ಅಲ್ವಾ? ಸೊ ಈ ಒಂದು ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರದಿಂದ ಮತ್ತೆ ಒಂದು ಹೊಸ ಬದಲಾವಣೆಯನ್ನ ಮಾಡಿದ್ದಾರೆ. ಅಂದ್ರೆ ಅದು ಒಂದು ಸಿಹಿ ಸುದ್ದಿನ ಕೊಟ್ಟಿದ್ದಾರೆ. ಸೊ ಏನು ರಾಜ್ಯ ಸರ್ಕಾರದಿಂದ ಗೃಹ ಜ್ಯೋತಿ ಯೋಜನೆ ಫಲಾನುಭವಿಗಳಿಗೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮನೆ ಅಥವಾ ಲೀಸಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಒಂದಿಷ್ಟು ವರ್ಷಗಳಾದ್ಮೇಲೆ ಚೇಂಜ್ ಮಾಡ್ಲೇಬೇಕಾಗತ್ತೆ. ಅಂದ್ರೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆಗ್ಬೇಕಾಗತ್ತೆ ಅಲ್ವಾ? ಸೊ ನಾವು ಒಂದು ಮನೆ ಬಿಟ್ಟು ಇನ್ನೊಂದು ಮನೆಗೆ ಬಾಡಿಗೆ ಮನೆಗೆ ಹೋದಾಗ ನಮ್ಗೆ ಗೃಹ ಜ್ಯೋತಿ ಯೋಜನೆ ಯಾವ ರೀತಿಯಾಗಿ ಅಪ್ಲಿಕೇಬಲ್ ಆಗುತ್ತೆ ಅಂತ ಹೇಳಿ ಕೇಳ್ತಾ ಇದ್ರಿ ಅಲ್ವಾ? ಈಗ ಸರ್ಕಾರನೇ ಇದಕ್ಕೆ ಒಂದು ನಿರ್ಧಾರವನ್ನ ಮಾಡಿದೆ. ಹಾಗೆ ಇದಕ್ಕೆ ಅಂತ ಹೇಳ್ಬಿಟ್ಟು ಈಗಾಗಲೇ ಪ್ರೋಸೆಸ್ ಸ್ಟಾರ್ಟ್ ಮಾಡಿದೆ ಕೆಲಸವನ್ನ. ಸೊ ಯಾವ ರೀತಿಯಾಗಿ ಬಾಡಿಗೆ ಮನೆಯವರು ಮತ್ತೆ ರೀ ಅಪ್ಲಿಕೇಶನ್ ನ ಹಾಕೋಬಹುದು ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಹಾಗಾದ್ರೆ ಯಾವ ರೀತಿ ಅಂತ ಹೇಳ್ಬಿಟ್ಟು ಇಲ್ಲೇ ತಿಳಿಸ್ತೀನಿ ನೋಡಿ. ಫಾರ್ ಎಕ್ಸಾಂಪಲ್, ಈಗ ನಾನು ಈ ಮನೆ ಬಿಟ್ಟು ಇನ್ನೊಂದ್ ಮನೆಗೆ ಲೀಸ್ಗೆ ಅಥವಾ ಬಾಡಿಗೆಗೆ ಹೋದೆ ಅಂತ ಹೇಳಿದ್ರೆ, ನಾವು ಗೃಹ ಜ್ಯೋತಿ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಯಾವ ಒಂದು ಆಧಾರ್ ಕಾರ್ಡ್ ನ ಕೊಟ್ಟಿದ್ದೆ, ಯಾರ ಹೆಸರಲ್ಲಿ ನಾನು ಗೃಹ ಜ್ಯೋತಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ದೆ, ಹಾಗೆ ಯಾವ ಫೋನ್ ನಂಬರ್ ನ ನಾನು ಕೊಟ್ಟಿದ್ದೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ, ಸೊ ನೀವುಗಳು ಅದೇ ರೀತಿಯಾಗಿ ಮತ್ತೆ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ, ಓಕೆನಾ? ಹಾಗೆ ಹಳೆ ಮನೆದು, ಈಗ ಈಗ ಈ ಮನೇಲಿ ಇದೀನಿ ಅಲ್ವಾ, ಈ ಮನೆದೇ ಆರ್ ಆರ್ ನಂಬರ್, ಅಂದ್ರೆ ಕರೆಂಟ್ ಬಿಲ್ ಅಲ್ಲಿ ಅಕೌಂಟ್ ನಂಬರ್ ಇರುತ್ತೆ ಅಲ್ಲ, ಆ ಅಕೌಂಟ್ ನಂಬರ್ನೇ ಮತ್ತೆ ಗೃಹ ಜ್ಯೋತಿ ಯೋಜನೆಗೆ ಅಪ್ಲಿಕೇಶನ್ ಹಾಕೋ ರೀತಿನಲ್ಲಿ ಹಾಕ್ಬೇಕು. ಸೊ ಅದಾದ್ಮೇಲೆ ಫೈನಲ್ ಅಲ್ಲಿ ಅಲ್ಲಿ ಒಂದು ನಿಮ್ಗೆ ಆಪ್ಷನ್ ಕಾಣಿಸುತ್ತೆ. ಅದೇನು ಅಂತ ಹೇಳಿದ್ರೆ ಡಿ ಲಿಂಕ್ ಫಾರ್ಮ್ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಆ ಡಿ ಲಿಂಕ್ ಫಾರ್ಮ್ ಅಂದ್ರೆ ಏನು ಅಂತ ನೀವು ಕೇಳೋದಾದ್ರೆ ಡಿಲೀಟ್ the link ಅಂತ ಹೇಳ್ಬಿಟ್ಟು, ಅಂದ್ರೆ ಈಗ ಈಗಾಗ್ಲೇ ನಾವ್ ಯಾವ ಮನೇಲಿ ಇದ್ವಿ ಅದನ್ನ ಡಿಲೀಟ್ ಮಾಡ್ಬೇಕು, ಆ ಒಂದು ಯೋಜನೆಯನ್ನ ನೀವು ರದ್ದು ಮಾಡ್ಕೋಬೇಕು. ಆ ಡಿ ಲಿಂಕ್ ಫಾರ್ಮ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಸೊ ನೀವೇನೇನು ಗೃಹ ಜ್ಯೋತಿ ಯೋಜನೆಯಲ್ಲಿ ಹಳೆ ಮನೇಲಿ ಇದ್ರೆ ಅದು ಡಿಲೀಟ್ ಆಗೋಗುತ್ತೆ, ಓಕೆನಾ? ಸೊ ಅದು ಡಿಲೀಟ್ ಆದ ನಂತರ ಮತ್ತೆ ಅದ್ರಲ್ಲೇನೆ ಈಗ ವೆಬ್ಸೈಟ್ ಅಡ್ರೆಸ್ ಗೊತ್ತಲ್ವಾ ನಿಮ್ಗೆ, Seva Sindhu G S dot Karnataka dot G O V dot in ಅಂತ ಹೇಳ್ಬಿಟ್ಟು ಈ ವೆಬ್ಸೈಟ್ ಗೆ ಹೋದ್ರೆ ನಿಮ್ಗೆ ಆ ರೀತಿನಲ್ಲಿ ತೋರ್ಸುತ್ತಂತೆ, ಓಕೆನಾ? ಡಿ ಲಿಂಕ್ ಫಾರ್ಮ್ ಅಂತ ಹೇಳ್ಬಿಟ್ಟು ಫಸ್ಟ್ ನೀವು ಡಿಲೀಟ್ ಮಾಡ್ಕೋಬೇಕು. ಅದಾದ ನಂತರ ಮತ್ತೆ ನೀವು ಸೇಮ್ ಹೆಸರನ್ನ ಟೈಪ್ ಮಾಡ್ಬೇಕು. ಆ ಗೃಹ ಜ್ಯೋತಿ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಸೇಮ್ ಆಧಾರ್ ಕಾರ್ಡ್ ನ ತಗೋಬೇಕು, ಹಾಗೆ ನಿಮ್ಮ ಒಂದು ಫೋನ್ ನಂಬರ್ ಎಂಟ್ರಿ ಮಾಡ್ಬೇಕು, ಅಂಡ್ ಅದ್ರ ಜೊತೆಗೆ ಹೊಸ ಮನೆದು ಅಕೌಂಟ್ ನಂಬರ್ ಏನಿದೆ ಕರೆಂಟ್ ಬಿಲ್ ಅಲ್ಲಿ ಅಂತ ಹೇಳಿ ನೋಡ್ಕೋಬೇಕು, ಓಕೆನಾ? ಸೊ ಆ ಒಂದು ಅಕೌಂಟ್ ನಂಬರ್ ನ ಎಂಟ್ರಿ ಮಾಡ್ಬಿಟ್ಟು ಮತ್ತೆ ಕೆಳಗಡೆ ಆಪ್ಷನ್ ಗೆ ನೀವು ಬಂದ್ರೆ ಅಲ್ಲಿ ಆರ್ ಲಿಂಕ್ ಫಾರ್ಮ್ ಅಂತ ಹೇಳಿ ಇರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಅಂದ್ರೆ ರೀ ಲಿಂಕ್ ಅಂತ ಹೇಳ್ಬಿಟ್ಟು, ಅಂತ ಹೇಳಿದ್ರೆ ರೀ ಅಪ್ಲಿಕೇಶನ್ ನ ನೀವು ಹಾಕ್ತಾ ಇದ್ದೀರಾ ಇವಾಗ ಗೃಹ ಜ್ಯೋತಿ ಯೋಜನೆಗೆ ಅಂತ ಹೇಳಿ, ಓಕೆನಾ? ಬಟ್ ಇವಾಗ್ಲೇ ಹೋಗ್ಬಿಟ್ಟು ನೀವು ಗೃಹ ಜ್ಯೋತಿ ಯೋಜನೆಗೆ ಮತ್ತೆ ಆ ರೀತಿ ಅಪ್ಲಿಕೇಶನ್ ಹಾಕೋಕ್ ಆಗೋದಿಲ್ಲ. ಯಾಕಂದ್ರೆ ಇದೇ ಫೆಬ್ರವರಿ ಎಂಡ್ ಅಲ್ಲಿ, ಅಂದ್ರೆ ಫೆಬ್ರವರಿ ನಾಲ್ಕನೇ ವಾರದಲ್ಲಿ ಈ ಒಂದು ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಸಾಮಾನ್ಯ ಜನಗಳಿಗೆ ಎಲ್ರಿಗೂ ಕೂಡ ಇದು ಓಪನ್ ಆಗೋ ರೀತಿನಲ್ಲಿ ಮಾಡ್ತೀವಿ. ಸದ್ಯಕ್ಕೆ ಇನ್ನೂ ಇದರಲ್ಲಿ ಕೆಲಸ ನಡೀತಾ ಇದೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಫೆಬ್ರವರಿ ಲಾಸ್ಟ್ ವೀಕ್ ಅಲ್ಲಿ ಬಿಟ್ಟ ತಕ್ಷಣ ಯಾರ್ಯಾರೆಲ್ಲ ಬಾಡಿಗೆ ಮನೆಗಳೆಲ್ಲ ಚೇಂಜ್ ಮಾಡ್ತಿದ್ದೀರೋ ಸೊ ಅವ್ರುಗಳು ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಮೊಬೈಲ್ ಅಲ್ಲೇ ತೋರಿಸ್ಕೊಡ್ತೀನಿ, ಓಕೆನಾ? ಯಾಕಂದ್ರೆ ಇನ್ನೂ ಆ ಒಂದು ಲಿಂಕ್ ನ ಡಿ ಲಿಂಕ್ ಮತ್ತೆ ಆರ್ ಲಿಂಕ್ ನ ಸೇರ್ಸಿಲ್ಲ ಆ ಗೃಹ ಜ್ಯೋತಿ ಯೋಜನೆ ಅಪ್ಲಿಕೇಶನ್ಗೆ, ಓಕೆನಾ?
ಸೊ ಅದು ಫೆಬ್ರವರಿ ಲಾಸ್ಟ್ ವೀಕ್ ಸೇರಿಸಿದಾಗ ನನ್ನ ಮೊಬೈಲ್ ಅಲ್ಲೇ ನಿಮ್ಗೆ ಲೈವ್ ಅಲ್ಲಿ ಹೇಳ್ಕೊಟ್ರೆ ನೀವು ಕೂಡ ಈಸಿಯಾಗಿ ಮಾಡ್ಕೋಬಹುದು. ಸೊ ಇದೇ ಗೃಹ ಜ್ಯೋತಿ ಯೋಜನೆಯಡಿ ಸಿಹಿ ಸುದ್ದಿ ಬಂದಿರುವಂತದ್ದು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇರುವಂತವ್ರಿಗೆ, ಓಕೆನಾ?